Deepavali ಅಂದ ಕೂಡಲೇ ನಮಗೆಲ್ಲ ನಮ್ಮ ಮನೆಯಲ್ಲಿ ಕೊಡಿಸ್ತಿದ್ದ ಪಟಾಕಿ ಬಾಕ್ಸ್ ನೆನಪಾಗುತ್ತೆ ನೋಡಿ. ನಾವು ಹಚ್ಚುತ್ತಿದ್ದ ಸುರ್ಸುರು ಬತ್ತಿ, ಹೂವಿನ ಕುಂಡದಿಂದ ಹಿಡಿದು ಲಕ್ಷ್ಮಿ ಪಟಾಕಿ, ಸರ ಪಟಾಕಿ ಮತ್ತು ಡಮ್ ಅನ್ನೋ ಗರ್ನಾಲ್ ಸಿಡಿಸಿ ದೀಪಾವಳಿ ಆಚರಿಸಿ ಬೆಳೆದ ನಮ್ಮ ಬಾಲ್ಯ ಎಷ್ಟು ಚಂದವೋ, ಈ ದೀಪಾವಳಿ ಆಚರಣೆ ಹಿಂದೆ ಇರುವ ಪೌರಾಣಿಕ ಕಥೆಗಳು ಕೂಡ ಅಷ್ಟೇ ರೋಮಾಂಚನಕಾರಿ. ಅಂದು ದ್ವಾಪರ ಯುಗದಲ್ಲಿ ನರಕಾಸುರನ ಅಟ್ಟಹಾಸ ಮುಗಿಲು ಮುಟ್ಟುತ್ತೆ. ಈ ನರಕಾಸುರ ಯಾರಪ್ಪ ಅಂದ್ರೆ ಹಿರಣ್ಯಾಕ್ಷನ ಸಂಹಾರದ ಸಮಯದಲ್ಲಿ ಭೂದೇವಿಗೂ ವರಾಹ ಅವತಾರ ಧರಿಸಿದ ವಿಷ್ಣುವಿಗೂ ನಡೆದ ಸಮ್ಮಿಲನದಿಂದ ಹುಟ್ಟಿದವನು. ಇವನು ಅಲ್ಲಿನ ಜನರಿಗೆ ತಾಪತ್ರಯ ಕೊಟ್ಟಿದ್ದಲ್ಲದೆ ಅಲ್ಲಿನ 16,000 ಹೆಣ್ಣು ಮಕ್ಕಳನ್ನು ದುರುದ್ದೇಶದಿಂದ ಅವನ ಅರಮನೆಯಲ್ಲಿ ಬಂಧಿಸಿಟ್ಟಿರುತ್ತಾನೆ. ಅದಲ್ಲದೆ ದೇವಮಾತೆಯಾದ ಅದಿತಿ ದೇವಿಯ ಆಭರಣವನ್ನು ಕಿತ್ತು ಅವಮಾನ ಮಾಡಿರುತ್ತಾನೆ. ಇದರಿಂದ ದಿಗ್ಭ್ರಾಂತರಾದ ದೇವತೆಗಳು ಕೃಷ್ಣನ ಮೊರೆ ಹೋಗುತ್ತಾರೆ. ಆಪದ್ಬಾಂಧವ ಕೃಷ್ಣನು ಭೂದೇವಿಯ ಅವತಾರವಾದ ಸತ್ಯಭಾಮೆಯ ಜೊತೆ ಗರುಡನೊಂದಿಗೆ ನರಕಾಸುರನ ರಾಜಧಾನಿಯಾದ ಪ್ರಜ್ಯೋತಿಷ್ಪುರಕ್ಕೆ ಬರುತ್ತಾನೆ. ಅಲ್ಲಿ ಅವನಿಗೆ ನರಕಾಸುರನ ಸೇನಾಧಿಪತಿ ಮುರ ಎದುರಾಗುತ್ತಾನೆ. ಮುರನನ್ನು ಸಂಹರಿಸುತ್ತಾನೆ ಶ್ರೀಕೃಷ್ಣ. ಮುರನನ್ನು ಕೊಂದ ಕಾರಣ ಶ್ರೀಕೃಷ್ಣನಿಗೆ ಮುರಾರಿ ಎಂದು ಹೆಸರು ಕೂಡ ಬರುತ್ತೆ. ನಂತರ ತನ್ನ ತಾಯಿಯ ಕೈಯಿಂದಲೇ ಸಾವು ಎಂದು ಬ್ರಹ್ಮನ ವರವಿದ್ದ ನರಕಾಸುರನನ್ನು ಸತ್ಯಭಾಮೆಯ ಸಹಾಯದಿಂದ ಸಂಹಾರ ಮಾಡುತ್ತಾನೆ. ತನ್ನ ತಾಯಿ ಭೂದೇವಿಯ ಮಡಿಲಲ್ಲೇ ಪ್ರಾಣ ಬಿಡುತ್ತಾ ನರಕಾಸುರನು ಈ ದಿನವನ್ನು ದುಷ್ಟ ಅಂಧಕಾರದಿಂದ ಬೆಳಕಿನೆಡೆಗೆ ಸಂಭ್ರಮಿಸುವ ದಿನವಾಗಲಿ ಎಂದು ವರವನ್ನು ಬೇಡಿಕೊಳ್ಳುತ್ತಾನೆ. ಮತ್ತು ಕೃಷ್ಣನು ಆ ಪಾಪವನ್ನು ಕಳೆಯುವ ಕಾರಣದಿಂದ ತೈಲದ ಸ್ನಾನವನ್ನು ಮಾಡುತ್ತಾನೆ. ಅಲ್ಲಿನ ಜನರು ಆ ದಿನವನ್ನು ದೀಪವನ್ನು ಬೆಳಗಿ ನರಕ ಚತುರ್ದಶಿಯಾಗಿ ಸಂಭ್ರಮಿಸುತ್ತಾರೆ. ಅಂದಿನಿಂದ ಇಂದಿನವರೆಗೂ ನರಕ ಚತುರ್ದಶಿಯ ದಿನ ಅಭ್ಯುಂಜನ ಸ್ನಾನ ಮಾಡುವುದು ಸಂಪ್ರದಾಯವಾಗಿದೆ. ಇನ್ನು ತ್ರೇತಾಯುಗದಲ್ಲಿ ಪ್ರಹ್ಲಾದನ ಮೊಮ್ಮಗನಾದ ಮಹಾಬಲಿಯು ವಿಷ್ಣು ಭಕ್ತನಾಗಿರುತ್ತಾನೆ. ಅವನು ಅಸುರರ ರಾಜನಾಗಿದ್ದರೂ ಕೂಡ ದಾನ ಧರ್ಮ ಮಾಡುತ್ತಿದ್ದ ಅವನನ್ನು ಜನರು ಬಲಿ ಚಕ್ರವರ್ತಿ ಎಂದು ಕೊಂಡಾಡುತ್ತಿರ್ತಾರೆ. ಪರಾಕ್ರಮಶಾಲಿಯಾದ ಅವನು ಸ್ವರ್ಗ, ಭೂಮಿ, ಪಾತಾಳವನ್ನು ತನ್ನ ಆಧಿಪತ್ಯಕ್ಕೆ ತೆಗೆದುಕೊಂಡಿರ್ತಾನೆ. ಸ್ವರ್ಗದ ರಾಜಧಾನಿಯಾದ ಅಮರಾವತಿಯನ್ನು ವಶಕ್ಕೆ ಪಡೆದ ಅವನು ಇಂದ್ರನನ್ನು ಪದವಿಯಿಂದ ಕಿತ್ತೆಸೆಯುತ್ತಾನೆ. ಇದರಿಂದ ತತ್ತರಿಸಿದ ದೇವತೆಗಳು ವಿಷ್ಣುವಿನ ಮೊರೆ ಹೋಗುತ್ತಾರೆ. ಆಗ ವಿಷ್ಣುವು ತನ್ನ ಪರಮ ಭಕ್ತನಾದ ಬಲಿಯನ್ನು ಸಾಯಿಸಲಾಗದೆ ಪರಮ ಸಂಕಟದಲ್ಲಿದ್ದಾಗ ಒಂದು ಉಪಾಯವನ್ನು ಮಾಡುತ್ತಾನೆ.
ಮೂರು ಲೋಕವನ್ನು ಗೆದ್ದ ಬಲಿ ಚಕ್ರವರ್ತಿಯು ಸಂಭ್ರಮಾಚರಣೆಯ ಸಲುವಾಗಿ ಶುಕ್ರಾಚಾರ್ಯರ ನೇತೃತ್ವದಲ್ಲಿ ಅಶ್ವಮೇಧ ಯಾಗವನ್ನು ಏರ್ಪಡಿಸುತ್ತಾನೆ. ಆ ಸಂದರ್ಭದಲ್ಲಿ ಯಾರು ಬಂದು ಏನೇ ಕೇಳಿದರೂ ದಾನವಾಗಿ ಕೊಡುವುದಾಗಿ ಪ್ರಮಾಣ ಮಾಡುತ್ತಾನೆ. ಇದೇ ಸಂದರ್ಭಕ್ಕಾಗಿ ಕಾಯುತ್ತಿದ್ದ ವಿಷ್ಣು ವಾಮನ ಅವತಾರದ ಬ್ರಾಹ್ಮಣನಾಗಿ ಬಂದು ತನಗೆ 3 ಹೆಜ್ಜೆಯ ಜಾಗವನ್ನು ದಾನವಾಗಿ ಕೇಳುತ್ತಾನೆ. ಆಗ ಅದಕ್ಕೆ ಬಲಿ ಚಕ್ರವರ್ತಿಯು ಒಪ್ಪಿಕೊಳ್ಳುತ್ತಾನೆ. ಆಗ ವಾಮನನು ಮೊದಲನೇ ಹೆಜ್ಜೆಯನ್ನು ಭೂಮಿಯ ಮೇಲೆ, ಎರಡನೇ ಹೆಜ್ಜೆಯನ್ನು ಆಕಾಶದ ಮೇಲೆ ಇಡುತ್ತಾನೆ. ಮೂರನೇ ಹೆಜ್ಜೆಗೆ ಬಲಿ ಚಕ್ರವರ್ತಿಯ ಬಳಿ ಬಂದು ಕೇಳಿದಾಗ ಬಲಿಯು ಸ್ವತಃ ತನ್ನ ತಲೆಯನ್ನೇ ಅರ್ಪಿಸುತ್ತಾನೆ. ಆಗ ವಾಮನ ರೂಪಿ ವಿಷ್ಣುವು ಮೂರನೇ ಹೆಜ್ಜೆಯನ್ನು ಬಲಿಯ ತಲೆ ಮೇಲೆ ಇಟ್ಟು ಅವನನ್ನು ಪಾತಾಳಕ್ಕೆ ತಳ್ಳಿಬಿಡುತ್ತಾನೆ. ರಾಜನನ್ನು ಕಳೆದುಕೊಂಡ ಅಲ್ಲಿನ ಜನರು ಬೇಸರಗೊಳ್ಳುತ್ತಾರೆ. ಜನರ ಮೆಚ್ಚುಗೆ ಇದ್ದ ಬಲಿ ಚಕ್ರವರ್ತಿಗೆ ವರ್ಷದಲ್ಲಿ 2 ಬಾರಿ ತನ್ನ ಜನರನ್ನು ಭೇಟಿ ಮಾಡುವಂತೆ ವಿಷ್ಣು ವರವನ್ನು ಕೊಟ್ಟಿದ್ದರಿಂದ ಬಲಿ ಚಕ್ರವರ್ತಿಯು ಸಂಕ್ರಾಂತಿ ಅಥವಾ ಓಣಂ ದಿನದಂದು ಹಾಗೂ ದೀಪಾವಳಿಯ ದಿನದಂದು ಭೂಮಿಗೆ ಭೇಟಿ ನೀಡುತ್ತಾನೆಂದು ಇಂದಿಗೂ ನಂಬುತ್ತಾರೆ. ಮತ್ತೊಂದು ವಿಶೇಷ ನಂಬಿಕೆ ಏನು ಅಂದರೆ, ತ್ರೇತಾಯುಗದಲ್ಲಿ ಸೀತೆಯನ್ನು ಅಪಹರಣ ಮಾಡಿದ ರಾವಣನನ್ನು ಧರ್ಮ ಕಾಪಾಡಲೆಂದು ಶ್ರೀರಾಮಚಂದ್ರನು ಸಂಹಾರ ಮಾಡುತ್ತಾನೆ. ನಂತರ ವನವಾಸ ಮುಗಿಸಿ ಅಯೋಧ್ಯೆಗೆ ಮರಳಿದಾಗ ಅಲ್ಲಿನ ಜನರು ಆ ವಿಜಯವನ್ನು ಮನೆ ಮನೆಯಲ್ಲೂ ದೀಪ ಬೆಳಗಿ ಆಚರಿಸಿದರು ಎಂದು ಪುರಾಣದ ಕಥೆಗಳಲ್ಲಿ ಉಲ್ಲೇಖ ಕೂಡ ಇದೆ. ಬೆಳಗಿನ ಜಾವ ಎಣ್ಣೆ ಸ್ನಾನ ಮಾಡಿ ದನ ಕರುಗಳ ಮೈತೊಳೆದು ಚೆಂಡು ಹೂವು, ಉಗಣೆಕಾಯಿ, ಸಪ್ಪೆ ರೊಟ್ಟಿಯಿಂದ ಸಿಂಗಾರ ಮಾಡಿ ಬೆಳೆ ಬೆಳೆಯುವ ಭೂಮಿಗೆ ಪೂಜೆ ಮಾಡೋದರ ಜೊತೆಗೆ ಸಂಜೆ ಹೊತ್ತಿನಲ್ಲಿ ದೀಪಾಲಂಕಾರ ಮಾಡಿ ವಿವಿಧ ಆಟಗಳ ಜೊತೆಗೆ ಪಟಾಕಿ ಹೊಡೆದು ಸಿಹಿ ಊಟ ಮಾಡಿ ಸಂಭ್ರಮಿಸೋದು ನಮ್ಮೂರ ಶೈಲಿ. ನಿಮ್ಮೂರಲ್ಲಿ ದೀಪಾವಳಿ ವಿಶೇಷ ಏನು ಅಂತ ಕಮೆಂಟ್ ಮಾಡಿ. ತಮಸೋಮ ಜ್ಯೋತಿರ್ಗಮಯ ಅನ್ನುವಂತೆ ಈ ದೀಪಾವಳಿಯು ನಿಮ್ಮ ಕಷ್ಟದ ಕತ್ತಲಿಗೆ ಭರವಸೆಯ ಬೆಳಕು ನೀಡಲಿ ಎಂದು ಹಾರೈಸುತ್ತಾ, ಈ ವಿಡಿಯೋ ಇಷ್ಟ ಆಗಿದ್ರೆ ನಿಮಗೆ ಏನನ್ನಿಸ್ತು ಅನ್ನೋದನ್ನ ದಯವಿಟ್ಟು ಕಾಮೆಂಟ್ ಮಾಡಿ. ಮತ್ತೆ ನಮ್ಮ ಚಾನೆಲ್ನ ಕತೆಗಳ ಮೇಲೆ ನೀವು ತೋರಿಸ್ತಿರೋ ಪ್ರೀತಿಗೆ thanks. ಹೀಗೆ ಲೈಕ್, ಶೇರ್, ಕಾಮೆಂಟ್ ಮಾಡ್ತಾ ಇರಿ, ಅದೇ ನಮಗೆ ಮೋಟಿವೇಶನ್. ಮತ್ತೆ ಭೇಟಿಯಾಗೋಣ ಮತ್ತೊಂದು ರೋಚಕ ಕಥೆಯೊಂದಿಗೆ. ಅಲ್ಲಿವರೆಗೂ ಬಾರಿಸು ಕನ್ನಡ ಡಿಂಡಿಮವ, ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಶಿವ.